Sir, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಇತ್ತೀಚಿನ ದಿನಗಳಲ್ಲಿ ಧೂಳಾಗಿರ್ಬೋದು, ಪೊಲ್ಯೂಷನ್ ಆಗಿರ್ಬೋದು, ಇದರಿಂದ ಸಾಕಷ್ಟು ರೀತಿಯಲ್ಲಿ ನಾನಾ ರೀತಿಯಾದಂತಹ ಒಂದು ಅಲರ್ಜಿಗಳು ಹುಟ್ಕೋತಾ ಇರುತ್ತೆ. ಸೊ ಅದಕ್ಕೆ ಮೊದಲಿಗೆ ಕಾರಣ ಏನು, ನಮ್ಮ ಬಾಡಿ ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ಅದಕ್ಕೆ ಸೊಲ್ಯೂಷನ್ ಏನು, ಇದನ್ನ ಇಷ್ಟೊಂದು ತಿಳಿಸ್ಕೊಡ್ಬೇಕು.
ಹೌದು. ಓಕೆ, ಮೊದಲನೇದಾಗಿ ಅಲರ್ಜೀಸ್ಗಳಂತ ಏನು ಹೇಳ್ತೀವಿ, ಈ ಅಲರ್ಜೀಸ್ಗಳೆಲ್ಲದೂ ಕೂಡ ನಮಗೆ ಒಂದು ಬೇಸಿಕ್ ಸಿಮ್ಟಮ್ ಥರ.
ಓಕೆ
ಯಾವುದೋ ಒಂದು ನಾಳಿನ ದಿನ ಅದು ದೊಡ್ಡದಾಗಿ ಕಾಯಿಲೆಯಾಗಿ ಮಾರ್ಪಡೋದಕ್ಕಿಂತ ಮುಂಚೆ ನಮಗೆ ಅಲರ್ಜೀಸ್ಗಳು ಕಾಣಿಸುತ್ತೆ. ಅದು ಕೆಲವೊಬ್ಬರಿಗೆ ಸ್ನೀಸಿಂಗ್ ಇರ್ಬೋದು, ಮತ್ತು ರನ್ನಿಂಗ್ ನೋಸ್ ಇರ್ಬೋದು, ಮತ್ತು ಅವ್ರಿಗೆ ಸ್ಕಿನ್ ಅಲರ್ಜೀಸ್ ಇರ್ಬೋದು. ಇದೆಲ್ಲ ಬೇಸಿಕ್ ಲೆವೆಲ್ ಆಫ್ ಅಲರ್ಜೀಸ್ ಅಂತ ಹೇಳ್ತೀವಿ ನಾವು. ಈ ಅಲರ್ಜೀಸ್ಗಳನ್ನ ನಾವು ಸರಿ ಮಾಡ್ಕೊಂಡೇರ ಬರೀ ಟ್ಯಾಬ್ಲೆಟ್ಸ್ಗಳಲ್ಲೇ ಹ್ಯಾಂಡ್ಲು ಮಾಡ್ತಾ ಇದ್ದೀವಿ ಅಂದರೆ ನಾಳೆ ನಮಗೆ ಯಾವುದೋ ರೀತಿಯಾದಂಥ ಒಂದು ದೊಡ್ಡ ಕಾಯಿಲೆ ಬರುತ್ತೆ. ಈ ಬೇಸಿಕ್ ಅಲರ್ಜೀಸ್ಗಳು ನಾವು ಸ್ಮೆಲ್ಗಳಿಂದನೂ ಕೆಲವು ನೋಡ್ತೀವಿ, ಕೆಲವೊಂದು ಡಸ್ಟ್ ಅಲರ್ಜಿ ಅಂತಲೂ ಕೂಡ ಹೇಳ್ತಾರೆ.
ಓಕೆ
ಒಂದು ಫ್ರಾಗ್ನೆನ್ಸ್ ಕೂಡ ಅಷ್ಟೇ, ಇವಾಗ ಪರ್ಫ್ಯೂಮ್ ಸ್ಮೆಲ್ ಜಾಸ್ತಿ ಬಂದ್ರೂ ಕೂಡ ಕೆಲವೊಬ್ಬರಿಗೆ ಆಗಲ್ಲ.
ಆಗಲ್ಲ, ಹೌದು.
ಅದೇ ರೀತಿ ಎ ಸಿ ಅಲ್ಲಿರುವಂತಹ ಕೆಲವೊಂದು ಚಿಲ್ ಏನು ಹೇಳ್ತೀವಲ್ಲ ಅದನ್ನು ಕೂಡ ಅವ್ರಿಗೆ ಅಲರ್ಜೀಸ್ಗಳನ್ನ ತೊಗೊಂಡು ಬರುವಂಥದ್ದನ್ನು ನಾವು ನೋಡಿರ್ತೀವಿ. ಇದು ನಮಗೆ ಬೇಸಿಕಲಿ ಒಂದು ಇಮ್ಯುನಿಟಿ ಪವರ್ ಕಡಿಮೆ ಆಗಿದ್ದಾಗ ಈ ಅಲರ್ಜೀಸ್ ಬರುತ್ತೆ. ಇದು ಫಸ್ಟ್ ಕ್ಲಾರಿಟಿ ನಮಗೆ ಇರಲಿ.
ಓಕೆ.
ಸೊ ಇಮ್ಯುನಿಟಿ ನಾವು ಡೆವಲಪ್ಮೆಂಟ್ ಮಾಡ್ಕೊಳಕ್ಕೆ there are two things basically. ಎರಡು ವಿಚಾರಗಳಲ್ಲಿ ನಾವು ವರ್ಕೌಟ್ ಮಾಡಿದ್ರೆ ನಾವು ಇಮ್ಯುನಿಟಿನ ಚೆನ್ನಾಗಿ ಡೆವಲಪ್ ಮಾಡ್ಕೊಳ್ಬೋದು. ಒಂದು, ನಾವು ಫಿಸಿಕಲ್ ಎಕ್ಸಸೈಸಸ್ನ ಮಾಡೋದ್ರ ಮೂಲಕ.
ಹ್ಮ್
ನೀವು ಸ್ಟಾರ್ಟಿಂಗ್ ಫಿಸಿಕಲ್ ಎಕ್ಸಸೈಸ್ ಮಾಡಬೇಕಾದ್ರೆ ಈ ರೀತಿ ಬೇಸಿಕ್ ಅಲರ್ಜೀಸ್ಗಳಿದ್ರೆ ಇವ್ರ ಬಾಡಿ ಸಪೋರ್ಟ್ ಮಾಡೋದೇ ಇಲ್ಲ. ನೀವು ರನ್ನಿಂಗ್ ರೇಸ್ ಮಾಡ್ತೀರಾ ಅಥವಾ ವಾಕಿಂಗ್ ಮಾಡ್ತೀರಾ, ಜಾಗಿಂಗ್ ಮಾಡ್ತೀರಾ ಅಂತ ಹೇಳಿದ್ರೆ ಅಲರ್ಜಿ ಇರೋರಿಗೆ ಆಗಲ್ಲ, ಅದು ಸ್ವಲ್ಪ ಜಾಸ್ತಿ ಬ್ರೀದಿಂಗಿಗೆ ಕಷ್ಟ ಅಂತ ಅನಿಸುತ್ತೆ. ಅದಕ್ಕೆ ಅವರು ಫಿಸಿಕಲ್ ಎಕ್ಸಸೈಸ್ ಮಾಡೋಕ್ಕೆ ಹೋಗೋದಿಲ್ಲ, ಅವರು ಸ್ಟಾಪ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್
ಸೊ ನೀವು ಫಿಸಿಕಲ್ ಎಕ್ಸಸೈಸಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಒಂದು ರೀತಿ ವರ್ಕೌಟ್ ಮಾಡ್ಬೋದಾಗಿರುತ್ತೆ. ನೀವು ಬ್ರೆತ್ ಮೇಲೆ ಫೋಕಸ್ ಮಾಡಬೇಕಾಗತ್ತೆ.
ಹ್ಮ್
ಸೊ ನೀವು ಬ್ರೆತ್ ಹೋಲ್ಡಿಂಗನ್ನು ಎಷ್ಟು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ನಿಮಗೆ ಅಲರ್ಜಿನ ಕೌಂಟಿಂಗ್ ಕಡಿಮೆ ಆಗುತ್ತೆ. ಬ್ರೆತ್ನ ನೀವು ಜಾಸ್ತಿ ಹೋಲ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಂಗೂ ನಿಮ್ಮಲ್ಲಿ ಇಮ್ಯುನಿಟಿ ಪವರ್ ತುಂಬ ಜಾಸ್ತಿ ಬಿಲ್ಡ್ ಆಗ್ತಾ ಹೋಗುತ್ತೆ. ಸೊ ನಾನು ಸಜೆಸ್ಟ್ ಮಾಡೋದೇನಪ್ಪ ಅಂದರೆ, ಈ ರೀತಿ ಅಲರ್ಜೀಸ್ಗಳಿರೋರು ಏನು ಮಾಡಬೇಕು, ಈ ರೀತಿ ಅಲರ್ಜೀಸ್ಗಳಿರೋರು ಫಸ್ಟು ಬ್ರೆತ್ ಮೇಲೆ ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇವಾಗ ನಮಗೆ ರನ್ನಿಂಗ್ ನೋಸ್ ಬರ್ತಾ ಇದೆ ಅಥವಾ ಇಚ್ಚಿಂಗ್ ಇದೆ ಅಥವಾ ಕೋಲ್ಡ್ ಜಾಸ್ತಿ ಆಗ್ತಿದೆ ಅಂದರೆ ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಭಾವನೆಗಳಿದೆ, ಅದು ಸ್ವಲ್ಪ ನೋಡೋಣ ನಾವು.
ಹ್ಮ್
ಈಗ ಇಚ್ಚಿಂಗ್ ಯಾಕೆ ಬರುತ್ತಪ್ಪ ಸ್ಕಿನ್ ಅಲರ್ಜೀಸ್ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಅಪ್ಪ, ಅಮ್ಮ, ತಂಗಿ, ಅಣ್ಣ, ಫ್ರೆಂಡ್ಸ್ ಯಾರು ಬೇಕಾದರೂ ಇರ್ಬೋದು, ಅವ್ರುಗಳಿಂದ ನಮಗೆ ಸ್ವಲ್ಪ ಜಾಸ್ತಿ ಇರಿಟೇಷನ್ ಆಗ್ತಾ ಇರುತ್ತೆ.
ಹ್ಮ್
ಅಂದರೆ ಅವ್ರು ನಡ್ಕೊಳ್ಳೋವಂತಹ ಒಂದು ನಡವಳಿಕೆ ನಮಗೆ ಇಷ್ಟ ಆಗದೆ ಇರೋ ಕಾರಣ ನಾವು ಅದನ್ನ ಅವ್ರನ್ನ ರಿಜೆಕ್ಟ್ ಮಾಡ್ತಾ ಇರ್ತೀವಿ. ಅದು ನಮಗೆ ಇರಿಟೇಷನ್ ಆಗಿ ಫಾರ್ಮೇಷನ್ ಆಗೋಗ್ಬಿಡುತ್ತೆ. ಸೊ ಹಾಗಿರ್ಬೇಕಾದ್ರೆ ಅವ್ರಿಗೆ ಅದು ಸ್ಕಿನ್ಸ್ ಮೇಲೆ ಅಲರ್ಜೀಸ್ಗಳನ್ನು ತೋರಿಸುತ್ತೆ. ಅಂದರೆ ನಾವಿಲ್ಲಿ ಏನು ಮಾಡಬೇಕು, ನಮ್ಮ ಸುತ್ತಮುತ್ತ ಇರೋರು ಮಾಡ್ತಿರೋಂಥ ತಪ್ಪುಗಳನ್ನು ಫಸ್ಟ್ ಒಪ್ಕೊಳ್ಬೇಕು. ಅಲ್ಲಿ ನಾನು ಕಾಮ್ ಮೈಂಡ್ ಆಗಬೇಕು, ಪೀಸ್ ಆಗಬೇಕು. ನನ್ನ ರಿಲೇಷನ್ಶಿಪ್ಪಲ್ಲಿ ಪೀಸ್ ಇಲ್ಲ ಅಂತ ಹೇಳಿದ್ರೆ ನನಗೆ ಅಲರ್ಜೀಸ್ ಜಾಸ್ತಿ ಆಗ್ತಾನೆ ಇರುತ್ತೆ.
ಹ್ಮ್
ಸೊ ಫಸ್ಟ್ ಅದು ಅಲರ್ಜಿ ಅಂದರೆ ಸ್ಕಿನ್ ರಿಲೇಟೆಡ್ಗೆ ಫಸ್ಟ್ ನಾವು ಸುತ್ತಮುತ್ತ ಇರೋರ್ನ ಒಪ್ಕೊಳ್ಬೇಕು, ಅವ್ರನ್ನ ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ನಮಗೆ ಆ ಒಂದು ಅಲರ್ಜಿ ಕಡಿಮೆ ಆಗುತ್ತೆ.
ಹ್ಮ್
ನೆಕ್ಸ್ಟ್ ರನ್ನಿಂಗ್ ನೋಸ್ ಇರೋ ಅಂಥವರಿಗೆ it is connected to some of the insecure feelings. So ನಮಗೆ ಏನೋ ಒಂದು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಫೀಲಿಂಗ್ ಇರ್ಬೋದು, ಅಥವಾ ನನ್ನ ಮೇಲೆ ನನಗೇನೆ ಸೆಲ್ಫ್ ಡೌಟ್ಸ್ ಇರ್ಬೋದು. ಸೊ ರೆಗ್ಯುಲರ್ ಆಗಿ ನನಗೇನಾಗುತ್ತೆ, ಆಕ್ಷಿಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಮತ್ತು ಮೂಗಲ್ಲಿ ಯಾವಾಗಲೂ ನೀರು ಬರ್ತಾನೆ ಇರುತ್ತೆ. ಈ ರೀತಿ ಇನ್ಸೆಕ್ಯೂರ್ ಫೀಲಿಂಗ್ಸಿಂದ ನಾವು ತುಂಬ ಸ್ಟ್ರಾಂಗ್ ಫೀಲಿಂಗ್ಸ್ಗೆ, ಬ್ರೇವ್ ಫೀಲಿಂಗ್ಸ್ಗೆ ಅಥವಾ ಕಾನ್ಫಿಡೆಂಟ್ ಕಾನ್ಫಿಡೆನ್ಸ್ ಫೀಲಿಂಗಿಗೆ ನಾನು ಶಿಫ್ಟ್ ಮಾಡ್ಕೊಳ್ಬೇಕು ನನ್ನನ್ನು ನಾನು. ಬಟ್ ಯೂಶ್ವಲಿ ನಾವು ಕಾನ್ಫಿಡೆಂಟ್ ಆಗಿನೇ ಫೀಲ್ ಮಾಡ್ತಿರ್ತೀವಿ, ಬಟ್ ಅನ್ಕಾನ್ಷಿಯಸ್ ಮತ್ತು ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಏನಾಗಿರುತ್ತೆ, ಆ ರೀತಿ ಕೆಲವೊಂದು ಇನ್ಸೆಕ್ಯೂರ್ ಫೀಲಿಂಗ್ಸ್ ಅಂತ ನಮಗೆ ಇರುತ್ತೆ, ಆದರೆ ಅದು ನಮಗೆ ಗೋಚರ ಆಗ್ತಾ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ರೆಗ್ಯುಲರ್ ಆಗಿ ವರ್ಕೌಟ್ ಮಾಡಿದ್ರೆ ನಮಗೆ ಈ ರನ್ನಿಂಗ್ ನೋಸಿಂದನೂ ನಾವು ಹೊರಗಡೆ ಬರ್ಬೋದು. So this is the major thing. ಈ ಎರಡು ಅಲರ್ಜೀಸ್ಗಳಿಂದ ನಾವು ಈಸಿಯಾಗಿ ಹೊರಗಡೆ ಬರಬೇಕು, ಈ ರೀತಿ ಪ್ರಾಕ್ಟೀಸಸ್ ಮಾಡಬೇಕು.
ಹ್ಮ್
ಈ ಅಲರ್ಜೀಸ್ಗಳು ನಮ್ಮನ್ನು ಎಲ್ಲಿಗೆ ಲೀಡ್ ಮಾಡುತ್ತಪ್ಪ, ನಾಳೆ ದಿನ ಯಾವ ರೀತಿ ಆರೋಗ್ಯದ ಸಮಸ್ಯೆ ತೊಗೊಂಡು ಬರುತ್ತಪ್ಪ ಅಂತ ಹೇಳಿದ್ರೆ ಲಂಗ್ಸ್ ರಿಲೇಟೆಡ್ ಪ್ರಾಬ್ಲಮ್ನ ತೊಗೊಂಡು ಬರುತ್ತೆ.
ಹ್ಮ್ ಹ್ಮ್
ಅಂದರೆ ಅದು ಅಸ್ತಮಾಗೆ ಟರ್ನ್ ಆಗಿಬಿಡುತ್ತೆ.
ಹ್ಮ್
ಸೊ ಈ ಇರಿಟೇಷನ್ ಮತ್ತು ಇನ್ಸೆಕ್ಯೂರ್ ಫೀಲಿಂಗ್ಸ್ಗಳು ಏನು ಮಾಡುತ್ತೆ, ನನ್ನ ಲೈಫನ್ನು ಲೀಡ್ ಮಾಡೋಕ್ಕೆ ಆಗ್ತಾನೇ ಇಲ್ಲ, ನಾನು ಯಾಕಾದರೂ ಹುಟ್ಟುಬಿಟ್ಟಿದ್ದೀನಿ, ನನಗೆ ಈ ಜೀವನನ ನಿಭಾಯಿಸೋಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಲೆವೆಲ್ಗೆ ತಗೊಂಡೋಗುತ್ತೆ.
ಹ್ಮ್
ಆ ಸ್ಟೇಟಸೇ ಆಸ್ತಮಾ ಸ್ಟೇಟಸ್.
ಹ್ಮ್
ಓಕೆ, ನಾವು ಆಸ್ತಮಾ ಇರೋರು ಏನು ಮಾಡ್ತಿರ್ತಾರೆ ಅಂದರೆ ಜೀವನದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಅವಕಾಶಗಳು ಕಾಣಿಸ್ತಾ ಇರಲ್ಲ. ನಾನು ಯಾವ ರೀತಿ ಸಮೃದ್ಧವಾದ ಜೀವನವನ್ನು ಮಾಡಬಹುದು ಅಥವಾ ಯಾವ ರೀತಿಯಾದಂಥ ಒಂದು ಸೆಕ್ಯೂರ್ಡ್ ಲೈಫ್ ಅಂದರೆ ನನಗೆ ಯಾವುದೇ ರೀತಿಯಾದಂತಹ ಒಂದು ಭಯ ಇಲ್ಲದೆ ಇರುವಂತಹ ತುಂಬ ಸೆಕ್ಯೂರ್ಡ್ ಲೈಫನ್ನು ನಾನು ಮಾಡೋಕ್ಕಾಗುತ್ತೆ ಅನ್ನೋ ಒಂದು ಭಾವನೆ ಅವ್ರಿಗೆ ಕಾಣಿಸ್ತಾ ಇರಲ್ಲ.
ಹ್ಮ್
ಸೊ ಇವರು ನನ್ನ ಜೀವನನ ನಾನು ತುಂಬ ಸುರಕ್ಷಿತವಾಗಿ ಮಾಡ್ತೀನಿ ಅನ್ನೋ ಒಂದು ಭಾವನೆಗೆ ಶಿಫ್ಟ್ ಆಗುವ ತನಕ ಅಸ್ತಮ ಹೋಗಲ್ಲ. ಅದಕ್ಕೋಸ್ಕರ ಸೈನ್ಸ್ ಹೇಳ್ತಾ ಇದೆ, ಮೆಡಿಸಿನ್ ಹೇಳ್ತಾ ಇದೆ, ಅಸ್ತಮ ಹೋಗದೆ ಇರೋ ಕಾಯಿಲೆ ಅಂತ.
ಓ
ಅಸ್ತಮ ಹೋಗದೆ ಇರೋ ಕಾಯಿಲೆ ಯಾಕೆ ಅಂದರೆ ಅವರಲ್ಲಿ ಸುರಕ್ಷಿತ ಭಾವನೆ ಅವ್ರ ಜೀವನದ ಮೇಲೆ ಅವ್ರಿಗೆ ಬರ್ತಾ ಇಲ್ಲ.
ಹ್ಮ್
ಸೊ ಅವ್ರಿಗೆ ಯಾವಾಗ ಸುರಕ್ಷಿತ ಭಾವನೆ ಅವ್ರ ಜೀವನದ ಮೇಲೆ ಬರುತ್ತೆ ಆವಾಗ ಮಾತ್ರ ಅಸ್ತಮ ಅನ್ನೋದು ಹೋಗುತ್ತೆ.
ಹ್ಮ್
ಅಸ್ತಮ ಯಾವಾಗ ವ್ಯಕ್ತಿಗಳಿಗೆ ಕಾಣಿಸ್ಕೊಳತ್ತಪ್ಪ ಅಂದರೆ ಇದು ಬೇಸಿಕ್ ಟೂ ಸ್ಟೇಜಸ್ ಅಲರ್ಜೀಸು. ಅದಾದ್ಮೇಲೆ ಅಸ್ತಮ ಯಾವ ಯಾವಾಗ ಕಾಣಿಸ್ತಾ ಇರುತ್ತೆ ಅಂದರೆ ಅವ್ರಿಗೆ ಯಾವಾಗ ಸಂದರ್ಭಗಳನ್ನು ನಿಭಾಯಿಸೋಕ್ಕೆ ಆಗ್ತಾ ಇಲ್ಲ, ತುಂಬ ಡಿಫಿಕಲ್ಟ್ ಅಂತ ಅನ್ಸ್ಬಿಡುತ್ತೆ, ತುಂಬ ಸ್ಟ್ರೆಸ್ ಆಗ್ಬಿಡ್ತಾರೆ, ಆವಾಗ ಅಸ್ತಮ ಬಂದ್ಬಿಡುತ್ತೆ ಅವರಿಗೆ.
ಅಂದರೆ ಅವ್ರ ಬ್ರೈನ್ ತುಂಬ ಕಾಮಾಗಿ ಇಲ್ಲದೆ ಇರುವ ಕಾರಣ, ಅವ್ರ ಬ್ರೈನ್ ತುಂಬ ಸಂತೋಷವಾಗಿ ಇಲ್ಲದೆ ಇರೋ ಕಾರಣದಲ್ಲಿ ಅದು ಅಸ್ತಮಾ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಆಸ್ತಮಾ ಇರುವಂಥ ವ್ಯಕ್ತಿಗಳಿಗೆ ನಾಳೆ ಏನು ಮಾಡ್ಬೇಕಂತ ಗೊತ್ತಾಗ್ತಿರಲ್ಲ, ಆಫ್ಟರ್ ಒನ್ ಇಯರ್ ನಾನು ಏನು ಮಾಡ್ಬೇಕಂತ ಗೊತ್ತಾಗ್ತಿರಲ್ಲ, ಎಲ್ಲ ಕೂಡ ತುಂಬ ತಳಮಳ ಅಂತ ಅನಿಸ್ತಿರುತ್ತೆ, ಭಯ ಭಯ ಅಂತ ಅನಿಸ್ತಿರುತ್ತೆ.
ಹ್ಮ್
ಅಂಥ ವ್ಯಕ್ತಿಗೆ ಉಸಿರಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಇದೆಲ್ಲ ಬೇಸಿಕ್ ಅಲರ್ಜೀಸ್ ಮತ್ತು ಆಸ್ತಮಾಯಿಂದ ಹೊರಗಡೆ ಬರೋಕ್ಕೆ ಎಲ್ಲರಿಗೂ ಕೂಡ ಒಂದು ಬ್ಯೂಟಿಫುಲ್ ಟಿಪ್ಸ್ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಟಿಪ್ಸನ್ನ ನೀವು ಮಿನಿಮಮ್ ಒಂದು five to ten minutes in a day ಮಾಡಿದರೂ ಕೂಡ ಈ ಅಲರ್ಜೀಸಿಂದ ಆಸ್ತಮಾಯಿಂದ ಹೊರಗಡೆ ಬರಬಹುದು.
ಹ್ಮ್
ಸೊ ಎಗೈನ್ ಎಲ್ಲ ರಿಸಲ್ಟ್ಸ್ಗಳು ಕೂಡ ಆ ವ್ಯಕ್ತಿಯ ವ್ಯಕ್ತಿತ್ವಕ್ಕೇ ಸಂಬಂಧಪಟ್ಟಿರುತ್ತೆ. ರಿಸಲ್ಟ್ಸ್ ಯಾವಾಗಲೂ ಕೂಡ ವೈಯಕ್ತಿಕ ಆಗಿರುತ್ತೆ.
ಹೌದು.
ಸೊ ಅದನ್ನು ನಾವು ಫಸ್ಟು ಮನದಟ್ಟು ಮಾಡ್ಕೊಳ್ಬೇಕು.
ಹ್ಮ್
ನಾನು ನಿಮಗೆ ಇವಾಗ ಒಂದು ಆ್ಯಕ್ಟಿವಿಟಿ ಹೇಳ್ಕೊಡ್ತೀನಿ, ಆ ಥರ ನೀವು ಪ್ರಾಕ್ಟೀಸ್ ಮಾಡ್ಬೋದು. So that people also get a time to do along with us. ನಮ್ಮ ಜೊತೆ ಮಾಡೋಕ್ಕೆ ಅವರಿಗೂ ಸಮಯ ಸಿಗುತ್ತೆ. ಸೊ ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದು ನೆಗೆಟಿವ್ ಫೀಲಿಂಗ್ ಇರುತ್ತೆ, ನೆಗೆಟಿವ್ ಥಾಟ್ ಇರುತ್ತೆ ಅಂತ ನಮಗೆ ಗೊತ್ತಾಗ್ಬಿಟ್ಟಿದೆ.
ಹ್ಮ್
ಅಂದರೆ ನಾನು ಅಸ್ತಮ ಯಾಕೆ ಬರುತ್ತೆ ಅಂತ ಹೇಳಿದೆ, ನನ್ನ ಲೈಫಲ್ಲಿ ನನಗೆ ಸೆಕ್ಯೂರ್ ಫೀಲಿಂಗ್ಸ್ ಇಲ್ಲದೆ ಇರೋ ಕಾರಣ, ಅಂದರೆ ಸುರಕ್ಷಿತ ಭಾವನೆ ನನ್ನ ಬ್ರೈನಲ್ಲಿ ಇಲ್ಲ, ಅದಕ್ಕೆ ಬರ್ತಿದೆ ಅಂತ.
ಹ್ಮ್
ಸೊ ಇಲ್ಲಿ ನಾವು ಯಾವುದೇ ಒಂದು ನೆಗೆಟಿವ್ ಫೀಲಿಂಗ್ ಅಥವಾ ನೆಗೆಟಿವ್ ಥಾಟನ್ನು ಪಾಸಿಟಿವ್ ಆಗಿ ಫಸ್ಟ್ ಕನ್ವರ್ಟ್ ಮಾಡ್ಕೊಳ್ಬೇಕು.
ಓಕೆ
ಇದು ಎಲ್ಲ ಕಾಯಿಲೆಗಳಿಗೂ ಬೇರೆ ಬೇರೆನೇ ಇರುತ್ತೆ. ನಾನು ಇವಾಗ ಆಸ್ತಮಾ ಅನ್ನೋ ಕಾಯಿಲೆಗೆ ಹೇಳ್ಕೊಡ್ತಾ ಇದ್ದೀನಿ. ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ ಅನ್ನೋ ಭಾವನೆಗೆ ನಾನು ಫಸ್ಟ್ ಬರಬೇಕು.
ಓಕೆ ಹ್ಮ್
ಓಕೆ, ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ ಅಂತ ನಾನು ಎಷ್ಟು ಹೇಳ್ತಾ ಹೋಗ್ತೀನಿ ಅಷ್ಟು ನನ್ನ ಬ್ರೈನ್ ಅದನ್ನು ನಂಬುತ್ತಾ ಹೋಗ್ತಾ ಹೋಗುತ್ತೆ, ಅಷ್ಟು ನಾನು ಕೂಲ್ ಆಗ್ತಾ ಹೋಗ್ತೀನಿ, ಪೀಸ್ ಬರ್ತಾ ಹೋಗುತ್ತೆ ನನ್ನ ಲೈಫಲ್ಲಿ, ಶಾಂತಿ ಬರ್ತಾ ಹೋಗುತ್ತೆ.
ಹ್ಮ್
ಪೀಸ್ ಅಂದರೆ ಶಾಂತಿ ಆಗ್ತಾ ಹೋಗುತ್ತೆ. ಅವಾಗ ಏನಾಗುತ್ತೆ, ನನ್ನ ಬಾಡಿಯಲ್ಲಿರುವಂತಹ ಎಲ್ಲ ಸೆಲ್ಸ್ಗಳು ಖುಷಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಪ್ರಾಪರ್ ಆಕ್ಸಿಜನ್ ಸಪ್ಲೈ ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಟೆನ್ಷನಲ್ಲಿರುವಂತಹ, ಸ್ಟ್ರೆಸ್ಸಲ್ಲಿರುವಂತಹ ಎಲ್ಲ ಬಾಡಿ ಸೆಲ್ಸ್ಗಳು, ಅದರಲ್ಲೂ ಲಂಗ್ಸ್ ರಿಲೇಟೆಡ್ ಎಲ್ಲ ಸೆಲ್ಸ್ಗಳು ತುಂಬ ಆರೋಗ್ಯದಾಯಕವಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಒಂದು ಥಾಟಿಂದ? ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ, ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ, ಈ ರೀತಿ ಭಾವನೆಗೆ ಬರಬೇಕು. ಆದರೆ ಆಸ್ತಮಾ ಬಂದಿರೋರಿಗೆ ನನ್ನ ಜೀವನದಲ್ಲಿ ನಾನು ಅಸು ಅಸುರಕ್ಷಿತವಾಗಿದ್ದೀನಾ, ಆ ಥರ ಥಾಟಿಂದ ನನಗೆ ಈ ರೀತಿ ಒಂದು ಕಷ್ಟ ಬಂದಿದೆ, ಹೆಲ್ತ್ ಇಶ್ಯೂ ಬಂದಿದೆ ಅಂತ ಗೊತ್ತಿರಲ್ಲ.
ಓಕೆ.
ಇದು ಸೈಕಲಾಜಿಕಲ್ ರೀಸನ್ಸ್, ಇದು ಈ ರೀತಿನೇ ವರ್ಕ್ ಆಗುತ್ತೆ.
ಹ್ಮ್
ಸೊ ಇವಾಗ ನಾನೇನು ಮಾಡ್ತೀನಿ, ಒಂದು ಮೆಥಡ್ ಹೇಳ್ಕೊಡ್ತೀನಿ.
ಹ್ಮ್
ಇದು ನಾವು ಲೆಫ್ಟ್ ಬ್ರೈನ್ ಮತ್ತು ರೈಟ್ ಬ್ರೈನ್ ಬೇಸಸ್ಸಲ್ಲಿ ಹೇಳ್ಕೊಡೋ ಅಂಥದ್ದು.
ಹ್ಮ್
ಇವಾಗ ನಾನು ರೈಟ್ ಬ್ರೈನ್ ಪರ್ಸನ್ ಇದ್ದೀನಿ. ಸೊ ನಾನು ರೈಟ್ ಬ್ರೈನ್ ಇರೋನು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತ.
ಹ್ಮ್
ಆದರೆ ಇಲ್ಲಿ ನಮ್ಮ ಮುರಳಿ ನಾವು ರೈಟ್ ಬ್ರೈನನ್ನು ಯಾವ ರೀತಿ ಕಂಡುಹಿಡಿಯೋದು, ಲೆಫ್ಟ್ ಬ್ರೈನನ್ನು ಯಾವ ರೀತಿ ಕಂಡುಹಿಡಿಯೋದೇ ಕ್ವಶನ್ ಮಾರ್ಕ್ ಆಗುತ್ತೆ.
ಹೌದು. ಹ್ಮ್
ಸೊ ನಾವೇನು ಮಾಡ್ತೀವಿ, ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಲೆಫ್ಟ್ ಬ್ರೈನ್ ಯಾವುದು, ರೈಟ್ ಬ್ರೈನ್ ಯಾವುದು ಅಂತ ಹೇಳೋಕ್ಕಾಗುತ್ತೆ.
ಹ್ಮ್
This is the only technique we can find out ಯಾರು ಯಾವ ಬ್ರೈನನ್ನು ಯೂಸ್ ಮಾಡ್ತಾರೆ ಅಂತ.
ಹ್ಮ್
ನಾವು ಯೂಸ್ ಮಾಡುವಂಥ ಇವಾಗ ಸೈಕಾಲಜಿ ಮೆಥಡ್ ಇದನ್ನು ನಾವೆಲ್ಲ ನಮ್ಮ ಕ್ಲೈಂಟ್ಸ್ಗೆ ಹೇಳ್ಕೊಡೋದು. ಬಟ್ ಎಲ್ಲರಿಗೂ ಯಾ ಎಲ್ಲರಿಗೂ ನಮ್ಮನ್ನು ರೀಚ್ ಮಾಡೋಕ್ಕೆ ಆಗದೇ ಇರೋ ಕಾರಣ ಸೊ ಯಾರೆಲ್ಲ ನೋಡ್ತಾರೆ ಅವ್ರಿಗೆ ಈ ರೀತಿ ಬೆನಿಫಿಟ್ ಆಗಲಿ ಅಂತ ನಾನು ಹೇಳ್ಕೊಡ್ತಾ ಇರುವಂಥದ್ದು. ಇವಾಗ ನಾನು ರೈಟ್ ಬ್ರೈನ್ ಇದ್ದೀನಿ ಅಲ್ವಾ, ಸೊ ಹಾಗಿರ್ಬೇಕಾದ್ರೆ ನಾನು ನನ್ನ ಸ್ವಲ್ಪ ಲೆಫ್ಟ್ ಬ್ರೈನಿಗೆ ವೆಯ್ಟ್ ಜಾಸ್ತಿ ಹಾಕಬೇಕಾಗುತ್ತೆ. ಸೊ ಆವಾಗ ಲೆಫ್ಟ್ ಬ್ರೈನ್ ಜಾಸ್ತಿ ವರ್ಕ್ ಆಗುತ್ತೆ ಅಂತ.
ಹ್ಮ್
ಇದು ಸೈಕಾಲಜಿಕಲ್ ಮೆಥಡ್ ನಾನು ಹೇಳ್ಕೊಡ್ತಿರೋದು.
ಹ್ಮ್ ಹ್ಮ್
ನಿಮಗೆ ಗೊತ್ತು, ಲೆಫ್ಟ್ ಬ್ರೈನ್ ನಮ್ಮ ರೈಟ್ ಪಾರ್ಟ್ ಆಫ್ the ಬಾಡಿನ ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ, right brain left part of the ಬಾಡಿನ ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ.
ಹ್ಮ್ ಓಕೆ.
ಇವಾಗ ನಾನು ರೈಟ್ ಬ್ರೈನ್ ಇರೋ ಅಂಥ ವ್ಯಕ್ತಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕಪ್ಪ ಅಂದರೆ, ನನ್ನ ಬಲಗಾಲ ಮೇಲೆ ಎಡಗಾಲ ಇಡಬೇಕು.
ಹ್ಮ್ ಹ್ಮ್
ಓಕೆ, ಅದೇ ರೀತಿ ನನ್ನ ಎಡಗೈ ಮೇಲೆ ಬಲಗೈ ಈ ರೀತಿ ಉಲ್ಟಾ ಇಡಬೇಕು. ಸೊ ಈ ರೀತಿ ಮಾಡಬೇಕು.
ಹ್ಮ್
ಈ ರೀತಿ ಸುಮ್ಮನೆ ಕುತ್ಕೊಳ್ಬೋದು. ಇದನ್ನು ನೀವು ಯಾವಾಗ ಬೇಕಾದರೂ ಮಾಡ್ಬೋದು, ಎಲ್ಲಿ ಕುತ್ಕೊಂಡು ಬೇಕಾದ್ರೂ ಮಾಡ್ಬೋದು. ಸೊ ಇವಾಗ ನಾನು ಹೇಳ್ಕೊಳ್ತಾ ಹೋಗಬೇಕು. ಇವಾಗ ನಮಗೆ ಫಾಸ್ಟ್ ರಿಸಲ್ಟ್ಸ್ ಬೇಕು ಎಲ್ಲರಿಗೂ, ರೈಟ್ ಆರ್ ರಾಂಗ್?
ಹೌದು.
ನಾವೇನೇ ಪ್ರಾಕ್ಟೀಸ್ ಮಾಡಿದ್ರು ಫಾಸ್ಟ್ ರಿಸಲ್ಟ್ಸ್ ಬೇಕು.
ಹೌದು.
ಫಾಸ್ಟ್ ರಿಸಲ್ಟ್ಸ್ ಬರಬೇಕಂದ್ರೆ ನಾವು ರೈಟ್ ವೇಲಿನೇ ಇನ್ಪುಟ್ಸ್ ಕೊಡಬೇಕು ನಮ್ಮ ಬ್ರೈನಿಗೆ.
ಹ್ಮ್
ಇವಾಗ ನಾನು ರೈಟ್ ಬ್ರೈನ್ ಇದ್ದೀನಿ ಅಂತ ನನಗೆ ಗೊತ್ತು, ಓಕೆ.
ಹ್ಮ್
ಅದಾದಮೇಲೆ ನಾನು ವಿಜುವಲ್ ಲರ್ನರ್ ಇದ್ದೀನಿ ಅಂತಲೂ ಗೊತ್ತು.
ಹೌದು.
ವಿಜುವಲ್ ಲರ್ನರ್ಸ್ ಯಾವಾಗಲೂ ಕೂಡ ಮನಸ್ಸಲ್ಲಿ ವಿಚಾರಗಳನ್ನು ಹೇಳ್ಕೊಳ್ಬೇಕು, ಬಾಯ್ಬಿಟ್ಟು ಹೇಳ್ಕೊಳ್ಬಾರ್ದು. ಮನಸ್ಸಲ್ಲಿ ಹೇಳ್ಕೊಂಡ್ರೆ ಮಾತ್ರ ಆ ಬ್ರೈನಿಗೆ ಬೇಗ ಅರ್ಥ ಆಗುತ್ತೆ.
ಓಕೆ.
ಸೊ ಅವಾಗ ಅದು ಬೇಗ ಎಲ್ಲದನ್ನು ಒಪ್ಪಿಕೊಂಡ್ಬಿಡುತ್ತೆ ಅಂತ. ಇವಾಗ ನಾನೇನು ಮಾಡ್ತೀನಿ, ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ ಅಂತ ಮನಸ್ಸಲ್ಲಿ ಹೇಳ್ಕೊತೀನಿ, because ನಂದು ವಿಜುವಲ್ ಲರ್ನರ್, ಅಂದರೆ ನನ್ನ ಬ್ರೈನ್ ಇದೇ ಥರನೇ ರಿಸಲ್ಟ್ಸ್ ಕೊಡುತ್ತೆ ಅಂತ.
ಹ್ಮ್ ಹ್ಮ್
ಸೊ ಇವಾಗ ನಾನೇನು ಮಾಡಿದೆ, ರೈಟ್ ಬ್ರೈನ್ ಇದ್ದೆ, ಅದಕ್ಕೆ ನಾನು ರೈಟ್ ಲೆಗ್ ಮೇಲೆ ಲೆಫ್ಟ್ ಲೆಗ್ ಇಟ್ಟೆ, ಅದೇ ರೀತಿ ಲೆಫ್ಟ್ ಹ್ಯಾಂಡ್ ಮೇಲೆ ರೈಟ್ ಹ್ಯಾಂಡ್ ಇಟ್ಟೆ, ಅದಾದಮೇಲೆ ಒಳಗಡೆ ತಗೊಂಡೆ.
ಹ್ಮ್ ರೈಟ್.
ಇವಾಗ ನಾನು ಹೇಳ್ಕೊತೀನಿ ಮನಸ್ಸಲ್ಲಿ, ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ, ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ ಅಂತ ಮನಸ್ಸಲ್ಲಿ ಹೇಳ್ಕೊಳ್ಬೇಕು ನಾನು ಆ್ಯಕ್ಚುಲಿ, ಬಟ್ ಎಲ್ರಿಗೂ ಗೊತ್ತಾಗಲಿ ಅಂತ ನಾನು ಬಾಯಲ್ಲಿ ಹೇಳ್ತಾ ಇದ್ದೀನಿ.
ಹೇಳ್ಕೊತಿದ್ದೀರಾ. ಹ್ಮ್
ಸೊ ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ, ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ, ನನ್ನ ಜೀವನ ತುಂಬ ಸುರಕ್ಷಿತವಾಗಿದೆ ಅಂತ ನಾನು ಮನಸ್ಸಲ್ಲಿ ಮಿನಿಮಮ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹೇಳ್ಕೊಳ್ತಾ ಇರಬೇಕು,
ಫೈವ್ ಟು ಟೆನ್ ಮಿನಿಟ್ಸ್ ಹೇಳ್ಕೋಬೇಕು.
ಮಿನಿಮಮ್ ಹೇಳ್ಕೊಳ್ಬೇಕು. ಇವಾಗ ನಾನು ಆಲ್ರೆಡಿ ಹೇಳಿದ್ದೀನಿ, ಇದು ಪ್ರತಿಯೊಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಂತಹ ಭಾವನೆಗಳ ಆಧಾರಿತವಾಗಿ ಅವನು ಸಫರ್ ಮಾಡ್ತಾ ಇರ್ತಾನೆ ಅಂತ.
ಹ್ಮ್
ಕೆಲವೊಬ್ಬರಿಗೆ ಸ್ವಲ್ಪ ಶಾರ್ಟ್ ಸ್ಪ್ಯಾನಲ್ಲಿ ಈ ಒಂದು ಹೆಲ್ತ್ ಇಶ್ಯೂಸ್ ಬಂದಿದೆ, ಕೆಲವೊಬ್ಬರಿಗೆ ಐದು ವತ್ತ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷದಿಂದ ಹಂಗೆಲ್ಲ ಇರುತ್ತೆ. ಸೊ ಇವರಿಗೆಲ್ಲ ಸ್ವಲ್ಪ ರಿಸಲ್ಟ್ಸ್ ಬರಲಿಕ್ಕೆ ಲೇಟ್ ಆಗುತ್ತೆ, ಬಟ್ ರಿಸಲ್ಟ್ಸ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹ್ಮ್
ಸೊ ಬಟ್ ಲೆಫ್ಟ್ ಬ್ರೈನಾ ರೈಟ್ ಬ್ರೈನ್ ಅಂತ ತಿಳ್ಕೊಳೋದು ಫಸ್ಟ್ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್, ಹೌದು.
ಅವರು ಆಡಿಟರಿ ಲರ್ನರಾ ಇಲ್ಲ ವಿಜುವಲ್ ಲರ್ನರಾ ಅಂತ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್.
ಹ್ಮ್.
ಅದಾದಮೇಲೆ ಈ ರೀತಿ ಪ್ರಾಕ್ಟೀಸಸ್ ಮಾಡೋದ್ರಿಂದ ಅವ್ರಿಗೆ ಫಾಸ್ಟ್ ರಿಸಲ್ಟ್ಸ್ ಬರುತ್ತೆ.